Hi sir, Bigg Boss ನೋಡ್ತೀರಾ?
Hello. ಹಾಂ, ನೋಡ್ತಾ ಇದ್ದೀವಿ ಸರ್.
ಹಾಂ ಸರ್, ಯಾರು ಇಷ್ಟ ಸರ್?
ನಮಗೆ ಗಿಲ್ಲಿ ಮತ್ತು ರಘು.
ಹಾಂ, ಯಾರು ಗೆಲ್ಬೇಕು ಸರ್ ಈ ಸೀಸನ್?
ಗಿಲ್ಲಿ ಗಿಲ್ಲಿ.
ಇಲ್ಲಿ ಏನಕ್ಕೆ ಸರ್?
ಅವನು ಪ್ರಾಂಪ್ಟಾಗಿ ಆಡ್ತಾ ಇದ್ದಾನೆ, ಪರ್ಫೆಕ್ಟಾಗಿ ಆಡ್ತಾ ಇದ್ದಾನೆ. ಹನ್ನೆರಡು ಸೀಸನಲ್ಲಿ ಇದುವರೆಗೂ ಇಷ್ಟು ಬೆಂಬಲ ಯಾರಿಗೂ ಸಿಕ್ಕಿಲ್ಲ. ಭಾಳ ಓಪನ್ ಆಗಿ ಮಾಡ್ತಾ ಇದ್ದಾನೆ. ಎಲ್ಲರೂ ಬಂದ್ಬಿಟ್ಟು ಬೇರೆ ರೀತಿ ಡಬಲ್ ಗೇಮ್ ಮಾಡ್ತಾರೆ, ಇವನು ಮಾತ್ರ ಪರ್ಫೆಕ್ಟಾಗಿ ಏನಿದೆ ನ್ಯಾಚುರಲ್ ಆಗಿ ಆಡ್ತಾ ಇದ್ದಾನೆ.
ಹಾಂ,
ಹೇಳಿ.
ಇಲ್ಲಿ ಹೆಣ್ಮಕ್ಳ ಬಗ್ಗೆ ಏನೋ ಕೆಟ್ಟದಾಗಿ ಮಾತಾಡವ್ರೆ ಅಂತ ಜಾಸ್ತಿ ಜನ ಇದೆಲ್ಲ ಹೇಳ್ತಾರಲ್ಲ ಸರ್, ನೆಗೆಟಿವ್.
ಯಾರು ಮಾತಾಡಿದ್ದಾರೆ ಅಂತ ಯಾವ್ದಾರ ಒಂದು ತೋರಿಸ್ಬೇಕಲ್ಲ.
ಇಲ್ಲಿ
ಅವನೇನಿದೆ ಏನಿದೆ ನೇರವಾಗಿ ಮಾತಾಡಿದಾನೆ, ಇಂಡೈರೆಕ್ಟ್ ಆಗಿ ಏನೂ ಹೇಳಿಲ್ವಲ್ಲ. ಬೇರೆಯವರೆಲ್ಲ ಇಂಡೈರೆಕ್ಟ್ ಆಗಿ ಮಾತಾಡಿದ್ದಾರೆ, ಇಂಡೈರೆಕ್ಟ್ ಆಗಿ ಮಾಡ್ತಾ ಇದ್ದಾರೆ. ಇವನೇನು ಮಾತಾಡೋರು ನೇರವಾಗಿ ಮಾತಾಡಿದಾನೆ, ಅದಕ್ಕೆ ಎಕ್ಸ್ಕ್ಯೂಸು ಕೇಳಿದ್ದಾನೆ, ಅದು ಸಾರಿನೂ ಕೇಳಿದ್ದಾನೆ. ಏನೋ ತಪ್ಪಾಗಿದ್ರೆ ಅದನ್ನ ನೇರವಾಗಿ ಕೇಳಿದ್ದಾನೆ. ಬೇರೆಯವ್ರ ಥರ ಮುಚ್ಚಿಕೊಂಡು ಏನು ಮಾಡ್ತಿಲ್ವಲ್ಲ, ನೇರವಾಗಿ ಮಾತಾಡ್ತಾ ಇದ್ದಾನೆ ಅವನು.
ನಿಮ್ಮ ಅಭಿಪ್ರಾಯ ಯಾರು ಗೆಲ್ಬೇಕು ಸರ್?
ಗಿಲ್ಲಿನೇ ಆಲ್ ಓವರ್ ಕರ್ನಾಟಕ, ನಾನಲ್ಲ ಇಡೀ ಕರ್ನಾಟಕ ಪ್ರತಿಯೊಬ್ಬರು ಮನೇಲೂ ನೋಡಿ, ದೊಡ್ಡವರಿಂದ ಹಿಡಿದು ಚಿಕ್ಕವ್ರ ತನಕ ಪ್ರತಿಯೊಬ್ಬರು ಇಷ್ಟಪಡ್ತಿರೋದು ಗಿಲ್ಲಿಯವರು. ಬೇರೆಯವರೆಲ್ಲ ದುಡ್ಡು ಕೊಟ್ಟು ಆ ಕಡೆ ಈ ಕಡೆ ಇದು ಮಾಡ್ತಾ ಇದ್ದಾರೆ. ಯಾರ್ಯಾರು ಇದ್ದಾರೆ, ಅಶ್ವಿನಿ ಅವರು ಇವರು ಎಲ್ಲ ದುಡ್ಡು ಕೊಟ್ಟೆ ಮಾಡ್ತಾ ಇರೋದು. ಗಿಲ್ಲಿಗೆ ಓಪನ್ ಆಗಿ ಎಲ್ಲರೂ ಇದಾಗಿ ಮಾಡ್ತಾ ಇದ್ದಾರೆ. ಆನೆಸ್ಟಾಗಿ ಎಲ್ಲರೂ ಓಪನ್ ಆಗಿ ಬಂದು ಎಲ್ಲ ಪಬ್ಲಿಕ್ಕೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಪ್ರತಿಯೊಂದು ಡಿಸ್ಟಿಕ್ಕು, ಪ್ರತಿಯೊಂದು ಏರಿಯಾ, ಬೆಂಗಳೂರು ಸಿಟಿ ಅಲ್ಲ, ಕರ್ನಾಟಕದ ಮೂವತ್ತು ಡಿಸ್ಟಿಕ್ಕು ನೋಡಿ, ಮೂವತ್ತು ಡಿಸ್ಟಿಕ್ಕಲ್ಲೂ ಗಿಲ್ಲಿಗೆ ಇಷ್ಟಪಟ್ಟಷ್ಟು ಅವ್ರು ಓಟ್ ಹಾಕಿದಷ್ಟು ಬೇರೆ ಯಾರಿಗೂ ಮಾಡಿಲ್ಲ, ಮಾಡೋಕ್ಕೂ ಆಗಲ್ಲ. ಇದು ಹನ್ನೆರಡು ಸೀಸನಲ್ಲಿ ಫಸ್ಟು ಈ ಥರ ನಾವು ಹನ್ನೆರಡು ಸೀಸನು ನೋಡಿದ್ದೀವಿ. ಸುದೀಪ್ ಅವರು ಒಂದು ಸ್ವಲ್ಪ ಕರೆಕ್ಟಾಗಿ ಇದು ಮಾಡಬೇಕು, ಜಡ್ಜ್ ಮಾಡಬೇಕು. ಈ ಥರ ಎಲ್ಲ ಮಾಡೋದು ಸರಿ ಇಲ್ಲ. ಈಗ ಎರಡು ಎರಡು ಮೂರು ವಾರದಿಂದ ಭಾಳ ಇದಾಗಿ ಮಾಡ್ತಿದ್ದಾರೆ. ಸುದೀಪ್ ಅವರು ಭಾಳ ಹೆಸರುವಾಸಿ ಮಾಡಿರೋರು. ಅವರು ಗಿಲ್ಲಿ ಇಷ್ಟು ಚೆನ್ನಾಗಿ ಮಾಡ್ತಿದ್ದಾನೆ, ನೋಡ್ಕೊಂಡು ಮಾತಾಡಬೇಕು. ಇವ್ರಿಗೆ ಹೆಂಗೆ ಅಭಿಮಾನಿಗಳಿದಾರೋ ಗಿಲ್ಲಿಗೂ ಅಷ್ಟೇ ಅಭಿಮಾನಿಗಳು ಹೊರಗಡೆ ಉಟ್ಕೊಂಡಿದ್ದಾರೆ. ಇವನು ಜಸ್ಟ್ ಈಗ ಬಂದಿರೋದು, ಅವ್ರು ಪರ್ಫೆಕ್ಟಾಗಿ ಜಡ್ಜ್ಮೆಂಟ್ ಕೊಡಬೇಕು. ಇಡೀ ಸೀಸನು ಇಡೀ ಸೀಸನ್ಗೆ ಬಂದು ಗಿಲ್ಲಿಗೆ ಬರ್ಬೇಕು ಅವಾರ್ಡು. ತಗೊಂಡೋಗಿ ಧ್ರುವಂತ್ ಕೊಟ್ಟಿದ್ದಾರೆ. ಅದು ಯಾವ ರೀತಿ ಜಡ್ಜ್ ಮಾಡಿ ಕೊಟ್ಟಿದ್ದಾರೆ, ಎಲ್ಲಿ ಮಾಡಿದ್ದಾನೆ ಅವನು?
ನಿಮ್ಗೆ ಬೇಜಾರಾಯ್ತಾ ಸರ್?
ಇಡೀ ಟಿ ಆರ್ ಪಿ ಬರ್ತಿರೋದು Colors T V T R P ಬರ್ತಿರೋದೇ ಗಿಲ್ಲಿಯಿಂದ. ಇಡೀ ಕರ್ನಾಟಕ ಫುಲ್ ನೋಡ್ತಿರೋದೇ ಗಿಲ್ಲಿಗೋಸ್ಕರ ನೋಡ್ತಾ ಇರೋದು. ಪ್ರತಿಯೊಬ್ಬ ಮನೆಯಲ್ಲೂ ಗಿಲ್ಲಿಗೋಸ್ಕರ ನೋಡ್ತಿರೋದು. ಟಿ ಆರ್ ಪಿ ಬರ್ತಿರೋದೇ ಗಿಲ್ಲಿಯಿಂದ ಬಿಗ್ ಬಾಸ್ಗೆ. ಇನ್ಯಾರಿಂದ ಬರ್ತೈತೆ? ಧ್ರುವಂತಿಂದ ಬರ್ತಾ ಇದೆಯಾ? ಓಪನ್ ಆಗಿ ಬಂದು ಹೊರಗಡೆ ಮಾತಾಡಬೇಕು. ಟಿ ವಿಲೆಲ್ಲ ಸುದೀಪ್ ಮಾತಾಡೋದು, ಹೊರಗಡೆ ಬಂದು ಪಬ್ಲಿಕ್ ಜೊತೆ ಮಾತಾಡಲಿ. ಈಗ ನಾವು ಮಾತಾಡ್ತಿದೀವಲ್ಲ ನಿಮ್ಮ ಹತ್ರ, ಎಲ್ಲಾರ ಒಂದು ಗ್ರೌಂಡ್ ಮಾಡ್ಬಿಟ್ಟು ಮಾತಾಡಲಿ. ಧ್ರುವಂತ ಗಿಲ್ಲಿನ ಅಂತ ಮಾತಾಡಲಿ, ಅಶ್ವಿನಿನ ಗಿಲ್ಲಿನ ಅಂತ ಮಾತಾಡಲಿ. ಪ್ರತಿಯೊಂದು ಡಿಸ್ಟಿಕ್ ಹೋಗ್ಲಿ, ಪ್ರತಿಯೊಂದು ಡಿಸ್ಟಿಕ್ಕಲ್ಲಿ ಮಾತಾಡಲಿ. ಅವಾಗ ಸುದೀಪ್ಗೆ ಉತ್ತರ ಕೊಡ್ತಾರೆ. ಅಲ್ಲಿ ನಾಲ್ಕು ಗೋಡೆ ಒಳಗಡೆ ನಿಂತ್ಕೊಂಡು ನಾನು ಕಿಂಗ್ ಅಂತ ಮಾತಾಡೋದಲ್ಲ, ಹೊರಗಡೆ ಬಂದು ಕಿಂಗ್ ಯಾರು ಅಂತ ತೋರಿಸ್ಬೇಕು. ಅದು ಗಿಲ್ಲಿ ತೋರಿಸಿದ್ದಾನೆ ಅಲ್ವಾ? ಇದು ಪರ್ಫೆಕ್ಟ್.
ಯಾರು ಗೆಲ್ಬಾರ್ದಂತ
ಗೆಲ್ಬೇಕಾಗಿರೋದು ಒಬ್ಬನೇ Gilli. Second runner up Raghu ಒಬ್ಬ ಆನೆಸ್ಟ್ ಇದ್ದಾರೆ, ಕೊಡ್ಲಿ, ಅವರು ಚೆನ್ನಾಗಿ ಆಡಿದ್ದಾರೆ ಪಾಪ. ಇನ್ನು ಅಶ್ವಿನಿ ಅವರೆಲ್ಲ ಮಾತಾಡೋ ಮಾತು ಯಾವ್ದಾರ ಮಕ್ಕಳು ಹೆಣ್ಮಕ್ಳು ಅವ್ರನ್ನೆಲ್ಲ ಮ- ಕೇಳಿ ಅವರು ಹೇಳ್ತಾರೆ. ಟಿ ವಿಲಿ ಬರ್ತಿರೋದು, ಯೂಟ್ಯೂಬಲ್ಲಿ ಬರ್ತಿರೋದು ಪ್ರತಿಯೊಂದ್ರಲ್ಲಿ ನೋಡಿ. ಅಶ್ವಿನಿ ಯಾವ ರೀತಿ ಮಾತಾಡ್ತಾರೆ, ಅವ್ನು ಧ್ರುವಂತ್ ಯಾವ ರೀತಿ ಅವನು ಮಾತಾಡ್ತಿದ್ದಾನೆ. ಆ ರಕ್ಷಿತನು ಒಳ್ಳೆ ಹುಡುಗಿನೇ ಪಾಪ, ಅವಳಿಗೆ ಮಾತು ಒಂದು ಸ್ವಲ್ಪ ಸರಿ ಬರ್ತಿಲ್ಲ, ಅದರಿಂದ ಅವಳದೊಂದು ಇದಾಗುತ್ತೆ ಹೊರತು ಇನ್ನು ಬೇರೆ ಇನ್ನೆಲ್ಲ ಪರ್ಫೆಕ್ಟ್ ಬರೋದು ಗಿಲ್ಲಿ, ರಘು ಮಾತ್ರ. ಅಶ್ವಿನಿ ಬಂದು ಅವಳು ಬಿಗ್ ಬಾಸ್ಗೆ ಎರಡನೇ ವೀಕೋ ಮೂರನೇ ವೀಕೋ ಹೋಗ್ಬೇಕು ಅವಳ ಲೆಕ್ಕಾಚಾರ. ಯಾಕೆ ಅಲ್ಲಿಂದ ಇಲ್ಲಿ ತನಕ ಇಟ್ಕೊಂಡ್ ಬಂದಿದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಬಿಗ್ ಬಾಸು ಸರಿ ಇಲ್ಲ, ಸುದೀಪ್ ಅವರು ನಡ್ಸ್ಕೊಡ್ತಿರೋದು ಸರಿ ಇಲ್ಲ. ಗಿಲ್ಲಿನೇ ವಿನ್ ಈ ಸತಿ ಬಿಡಿ. ಅವ್ರು ಮಾಡ್ತಾರೋ ಬಿಡ್ತಾರೋ, ಪಬ್ಲಿಕ್ ಕರ್ನಾಟಕ ಅವ್ನ ಪರವಾಗಿ ನಿಂತಿದೆ ಅಷ್ಟೇ. ಓಕೆನಾ?
Thank you.